ಮೊದಲೇ ತುಂಬಿದ್ರೂ ಕಬಿನಿಗಿಲ್ಲ ಬಾಗಿನ ಭಾಗ್ಯ. ನೋಡಿ, ಮೊದಲೇ ತುಂಬಿ ತುಳುಕ್ತಾ ಇದೆ ಕಬಿನಿ ಜಲಾಶಯ, ಆದ್ರೂ ಕೂಡ ಈ ಬಾಗಿನ ಭಾಗ್ಯ ಸಿಕ್ಕಿಲ್ಲ. ಆದ್ರೆ ಈಗ ಕೆಆರ್ಎಸ್ ಡ್ಯಾಂಗೆ ಭರ್ತಿಯಾದಂತಹ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಬಾಗಿನವನ್ನ ಅರ್ಪಿಸಲಿದ್ದಾರೆ. ವರ್ಷಗಳಿಂದ ರೂಢಿಯಲ್ಲಿದ್ದಂತಹ ಪದ್ಧತಿಗೆ ಈಗ ಬ್ರೇಕ್ ಹಾಕಲಾಗಿದೆ. ಕೆಆರ್ಎಸ್ಗೆ ಬಾಗಿನ ಅರ್ಪಿಸಲು ಸರ್ಕಾರ ಸಜ್ಜಾಗಿದೆ. ಆದ್ರೆ ಯಾಕೆ ಕಬಿನಿಗೆ ಕಬಿನಿಗೆ ಬಾಗಿನವನ್ನ ಅರ್ಪಣೆ ಮಾಡ್ತಾ ಇಲ್ಲ? ಕಬಿನಿಗೆ ಬಾಗಿನ ಅರ್ಪಿಸಲು ಸರ್ಕಾರ ಯಾಕೆ ಹಿಂದೇಟನ್ನ ಹಾಕ್ತಾ ಇದೆ? ಅರ್ಧ ರಾಜ್ಯಕ್ಕೆ ನೀರಿನ ದಾಹ ನೀಗಿಸುವಂತಹ ಕಬಿನಿ ಜಲಾಶಯ ಈಗಾಗಲೇ ತುಂಬಿ ತುಳುಕ್ತಾ ಇದೆ. ಈಗಾಗಲೇ ಸಾಕಷ್ಟು ಮಳೆಯಾದಂತಹ ಕಾರಣದಿಂದಾಗಿ ತುಂಬಿ ತುಳುಕ್ತಾ ಇರುವಂತದ್ದು. ಹಾಗಾದ್ರೆ ಯಾಕೆ ಹಿಂದೇಟಾಗ್ತಾ ಇದೆ? ನಾಡಿಗೆ ನೀರುಣಿಸುವಂತಹ ಕಬಿನಿ ಬಗ್ಗೆ ಸರ್ಕಾರ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದೆ? ಯಾಕೆ ಈ ರೀತಿಯಾಗಿ ಮಾಡ್ತಾ ಇದೆ ಸರ್ಕಾರ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅನ್ನುವಂತಹ ರೀತಿಯಾಗಿ ನೋಡಿ, ಈಗಾಗಲೇ ಕಬಿನಿ ಜಲಾಶಯ ತುಂಬಿ ತುಳುಕ್ತಾ ಇದೆ. ಆದ್ರೆ ಈ ಸರ್ಕಾರ ಬಾಗಿನವನ್ನ ಅರ್ಪಣೆ ಮಾಡೋದಕ್ಕೂ ಕೂಡ ಮುಂದಾಗಿಲ್ಲ. ಅದೇ ಕೆ ಆರ್ ಎಸ್ ಡ್ಯಾಮ್ ತುಂಬಿ ತುಳುಕ್ತಾ ಇದೆ. ಈಗ ಸರ್ಕಾರ ಸಜ್ಜಾಗಿದೆ ಬಾಗಿನವನ್ನ ಅರ್ಪಿಸೋದಕ್ಕೆ. ಕಬಿನಿ ಮೇಲೆ ಸರ್ಕಾರಕ್ಕಿಲ್ವಾ ಹಾಗಾದ್ರೆ ಪ್ರೀತಿ? ಒಂದು ತಿಂಗಳ ಹಿಂದೆಯೇ ಭರ್ತಿಯಾಗಿದೆ ಕಬಿನಿ ಜಲಾಶಯ. ಹೇಳಿ ಕೇಳಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ, ಅದರಿಂದ ತುಂಬಿ ತುಳುಕ್ತಾ ಇದೆ. ಇನ್ನು ಭರ್ತಿಯಾಗದ ಕೆಆರ್ಎಸ್ ಜಲಾಶಯಕ್ಕೆ ನಾಳೆ ಬಾಗಿನವನ್ನ ಅರ್ಪಿಸಲಿದ್ದಾರಂತೆ. ಇನ್ನು ತುಂಬೇ ಇಲ್ಲ ಇನ್ನು ಕೆಆರ್ಎಸ್ ಡ್ಯಾಮ್. ನಾಳೆ ನೋಡಿದ್ರೆ ಬಾಗಿನವನ್ನ ಅರ್ಪಿಸಿ ಬರೋದಕ್ಕೆ ಸಜ್ಜಾಗಿದ್ದಾರೆ. ಮೊದಲು ಕಬಿನಿ ಕಬಿನಿಗೆ ಬಾಗಿನವನ್ನ ಅರ್ಪಿಸಿ ಬಳಿಕ ಕೆಆರ್ಎಸ್ಗೆ ಅರ್ಪಿಸಿದ್ರು. ಈಗಾಗಲೇ ಕಬಿನಿ ಡ್ಯಾಂನಿಂದ ಲಕ್ಷಾಂತರ ಕ್ಯೂಸೆಕ್ ನೀರು ಕೂಡ ಬಿಡುಗಡೆಯಾಗಿದೆ. ತಮಿಳುನಾಡು ಜಲವಿವಾದ ಸಂದರ್ಭದಲ್ಲಿ ಮಾತ್ರ ನೆನಪಿಗೆ ಬರುವಂತಹ ಡ್ಯಾಮ್ ಚಾಮರಾಜನಗರ, ಮೈಸೂರು, ಬೆಂಗಳೂರು, ಮಂಡ್ಯ, ರಾಮನಗರ ಎರಡು ಕೋಟಿಗೂ ಅಧಿಕ ಜನರು ಕುಡಿಯುವಂತಹ ನೀರಿನ ಆಸರಿಯಾದಂತಹ ಡ್ಯಾಮ್ ಇದು. ನೋಡಿ, ಈಗಾಗಲೇ ಕಬಿನಿ ಜಲಾಶಯ ತುಂಬಿ ತುಳುಕ್ತಾ ಇದೆ. ಆದ್ರೆ ಯಾಕೆ ಸರ್ಕಾರ ಇಷ್ಟೊಂದು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದೆ? ಇನ್ನು ಕೆ ಆರ್ ಎಸ್ ಡ್ಯಾಮ್ ಭರ್ತಿನೇ ಆಗಿಲ್ಲ, ಅಂತದ್ರಲ್ಲಿ ನಾಳೆ ಬಾಗಿನವನ್ನ ಅರ್ಪಣೆ ಮಾಡ್ತಿದಾರಂತೆ. ಕಬಿನಿ ಮೇಲೆ ಹಾಗಾದ್ರೆ ಪ್ರೀತಿ ಇಲ್ಲವ ಸರ್ಕಾರಕ್ಕೆ? ಆ ಕಬಿನಿ ಜಲಾಶಯ ನಂಬಿಕೊಂಡು ಸಾಕಷ್ಟು ಗ್ರಾಮಗಳು, ಹಳ್ಳಿಗಳು ಜೀವನವನ್ನ ನಡೆಸ್ತಿದ್ದಾವೆ. ಅಂತದ್ರಲ್ಲಿ ಒಂದು ತಿಂಗಳ ಹಿಂದೆ ಭರ್ತಿಯಾಗಿದೆ, ಒಂದು ತಿಂಗಳ ಹಿಂದೆ ಭರ್ತಿಯಾಗಿದೆ ಕಬಿನಿ ಜಲಾಶಯ. ಇನ್ನು ಭರ್ತಿಯಾಗದಂತಹ ಕೆಆರ್ಎಸ್ ಜಲಾಶಯಕ್ಕೆ ನಾಳೆ ಹೋಗಿ ಬಾಗಿನವನ್ನ ಅರ್ಪಿಸಲಿದ್ದಾರಂತೆ.
ಮೊದಲು ಕಬಿನಿಗೆ ಬಾಗಿನವನ್ನ ಅರ್ಪಿಸಿ ಬಳಿಕ ಕೆ ಆರ್ ಎಸ್ಗೆ ಅರ್ಪಿಸ್ತಾ ಇದ್ರು. ಹಾಗೆ ಆದ್ರೆ ಈಗ ಉಲ್ಟಾ ಆಗಿದೆ, ಓನ್ಲಿ ಕೆ ಆರ್ ಎಸ್ ಅಷ್ಟೇ. ಈಗಾಗಲೇ ಕಬಿನಿ ಡ್ಯಾಂನಿಂದ ಲಕ್ಷಾಂತರ ಕ್ಯೂಸೆಕ್ ನೀರು ಕೂಡ ಬಿಡುಗಡೆಯಾಗಿದೆ. ತಮಿಳುನಾಡು ಜಲವಿವಾದ ಸಂದರ್ಭದಲ್ಲಿ ಮಾತ್ರ ಈ ಡ್ಯಾಮ್ ನೆನಪಿಗೆ ಬರುತ್ತಾ? ಅವಾಗ ಮಾತ್ರ ನೆನಪಿಸಿಕೊಳ್ಳುತ್ತಾ ಸರ್ಕಾರ? ಚಾಮರಾಜನಗರ, ಮೈಸೂರು, ಬೆಂಗಳೂರು, ಮಂಡ್ಯ, ರಾಮನಗರ ಎರಡು ಕೋಟಿಗೂ ಅಧಿಕ ಜನರು ಕುಡಿಯುವಂತಹ ನೀರಿನ ಆಸರೆಯಾದಂತಹ ಡ್ಯಾಮ್ ಇದು. ಸುತ್ತಮುತ್ತಲಿನ ಹಳ್ಳಿಗಳು ಇದನ್ನೇ ನಂಬ್ಕೊಂಡು ಜೀವನವನ್ನ ನಡೆಸ್ತಿದ್ದಾರೆ. ಅಂತದ್ರಲ್ಲಿ ಈಗಾಗಲೇ ಭರ್ತಿಯಾಗಿ ಒಂದ್ ತಿಂಗಳಾಗಿದೆ, ಆದ್ರೂ ಕೂಡ ಇನ್ನು ಸರ್ಕಾರ ಬಾಗಿನವನ್ನ ಅರ್ಪಿಸುವುದಕ್ಕೆ ಮುಂದಾಗಿಲ್ಲ. ಅದೇ ಕೆ ಆರ್ ಎಸ್ ಡ್ಯಾಮ್ ಇನ್ನು ಅರ್ಧಾನೂ ತುಂಬಿಲ್ಲ, ಅದಕ್ಕೆ ಬಾಗಿನವನ್ನ ಅರ್ಪಿಸಬೇಕು ಅಂತ ಹೇಳಿ ಮುಂದಾಗಿದ್ದಾರೆ. ಸೊ ಕಬಿನಿ ಸುತ್ತಲಿನ ಅಕ್ರಮಗಳ ವರದಿ. ಕಬಿನಿ ಪವರ್ ಸುಭಾಷ್ ಪವರ್ ಕಳ್ಳಾಟ ವರದಿ. ಆ ಕಬಿನಿ ಹಿನ್ನೀರಿನಲ್ಲಿ ಪ್ರಭಾವಿಗಳ ಅಕ್ರಮ ಇದೆ ಅಂತ. ರೆಸಾರ್ಟು, ಅಕ್ರಮ ಶುಂಠಿ ಶುದ್ಧೀಕರಣ ಕೇಂದ್ರದಿಂದ ಕಬಿನಿ ಸಂಪೂರ್ಣವಾಗಿ ಕಲುಷಿತಗೊಂಡಿದೆ. ಹತ್ತು ತಿಂಗಳ ಹಿಂದೆ ವರದಿ ಮಾಡಿದ್ರು, ಅದರಿಂದ ಈ ರೀತಿಯಾಗಿ ಬಿರುಕು ಕಾಣಿಸ್ಕೊಂಡಿದೆ. ಅದಕ್ಕಾಗಿ ಸರ್ಕಾರ ಹಿಂದೇಟಾಗ್ತಿದ್ಯಾ ಅನ್ನುವಂತಹ ಪ್ರಶ್ನೆ ಇಲ್ಲಿ.